ಏ ಹೆಂಗ್ ಬಾ ಅಲ್ಲಿ, ಹಂಗ ಹೋಗ್ಬೇಕು. ಅಲ್ಲಿ ಹೋದ್ ಭಾಳ ಸಖತ್.
ಈಗ ನಾವು ಹೋಗ್ತಿರೋದು ಅಲ್ಲಿ.
ಬನ್ನಿ ಹೋಗಮ್.
Wow, beautiful. ಏನಾಗಿತ್ತು? ಸಬ್ಸ್ಕ್ರೈಬ್ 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 ಮಾಡಂತ ಹೇಳೋಣ.
ಏ ತೋರ್ಸ್ಲೇ, ಕೂಡ ಕೂಡ ತೋರ್ಸ್ಲೇ.
Wow, beautiful.
ಹೋಗ ಮೇಲೆ ಹೋಗ. ಮಾಡಿಲ್ಲ ಹಂಗೆ ಬಿಚ್ಚಿ ಬಿಟ್ಟೆ ಅಲ್ಲೇ.
ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ.
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ.
ರಾಖಿ ಕಟ್ಟಿದ್ದಾರೆ ಮೊನ್ನೆ ನಮ್ಮ ಸಿಸ್ಟರ್ಸ್.
ನಾನೊಲ್ಲೆ ಎನ್ನುವೆ ಕೈ ಮುಗಿದು.
ನನ್ನ ಮಗ ಕರೆ ನನ್ನ ಮಗ. ಇದೊಂದು ಚಪ್ಪಲಿ ಕಾಲ್ ಕಾಲಾಗ ಅಂಟಿ ಏನಾಗುತ್ತೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.
ಯಾರ್ ಚೀಲ ಕೊಡ್ತಾರ ನಿನಗೆ? ಹಾ ಹಾ, ಯಾರ್ದಿದು? ಯಾರ್ದ ಇದು? ನಿಂದ? ಮತ್ತೆ ಯಾಕೆ ಯಾರು ಚೀಲ ಕೊಡ್ತಾರ ನೀನು? ನಿಂದ ಅಲ್ಲ ನಿನಗೆ
ಇದ್ಯಾರ್ದ?
ಎಲ್ಲ ನಿಂದನಾ? ಎಷ್ಟ್ ಜನ ಮಕ್ಕಳ? ನನ್ ದತ್ತು ತಗಂತ, ನನ್ ದತ್ತು ತಗಂತ.
ನೀವ್ ಒಬ್ನೇ ಮಗಲೇ.
ನಮ್ಮಪ್ಪ ಏನಿಲ್ಲ ತಗ, ನೀನಾರ ಸಾಕ್ ಬಿಡು ನನ್ನ. ನೋಡ್ ನೋಡ.
ಇದಾತ್ಲೆ ಮೂರ್ ಸಲ. ಈ ಚಪ್ಪಲಿ ತಗೋಬೇಡಿ ಯಾರಪ್ಲೆ. ವೃಕ್ಷವನ.
ಇದಕ್ಕೆ ಗಿಡದ ಹೆಸರೇನು ಹೇಳು?
ಹಳ್ಳಿ ಗಿಡ.
ನಾನು ಕರಡಿ.
ಏ ಕಾಡಿ ಕಾಡಿ ಮೊದ್ಲ ಕಟಿಂಗ್ ಮಾಡ್ಸ.
ಮಂಜುಮಲ್ ಬಾಯ್ಸ್ ಅಲ್ಲ, ಸಂಗಾಪುರ್ ಬಾಯ್ಸ್.
ಇವನಂತೂ ಸಿಗಾಕ, ನಾನಂತೂ ಸಿಗಾಕೊಂಡಿದ್ದೀನಿ ಬ್ರೋ.
ಬ್ರೋ ನಾನಂತೂ ಇಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ. ಬ್ರೋ
ಮಗ ಇಲ್ಲಿ ಕೆಳಗೆ ಗೊತ್ತೈತ್ಲೆ ಫಸ್ಟ್.
ಹ್ಮ್ ಸುಳ ಮಗನೇ, ನಾ ಮೊದ್ಲು ಆ ಬಂದ್ಬಿಟ್ಟಿನಲ್ಲ. ಇದು ಗುಂಡು ಉಳ್ಳಾಡ್ತದೆ.
ಕೈ ಕೊಡು.
ಹೋಗಲಿ, ನಾನು ಹಂಗ ಬಂದೀನಿ, ನೀನು ಬಾ.
ನಾವು ನಾವು ಅದ ಮಿಂಗಲ್ಸ್ಗೆಲ್ಲ ಕೈ ಕೊಡಂಗಿಲ್ಲ, ಓನ್ಲಿ ಸಿಂಗಲ್ಸ್.
ಇನ್ನು ಜೀವನದಲ್ಲಿ ಇನ್ನೊಬ್ರು ಕೈ ಹಿಡಿದು ಬರಬಾರ್ದು, ಒಬ್ಬನೇ ಬರ್ಬೇಕು.
ಪಾಲ ಮಾಡಿಬಿಟ್ಟಿ. ಕೆಳಗೆ ಬಿತ್ತಲ ಚಪ್ಪಲೆ.
ಚಪ್ಪಲಿ ಬಿದ್ದೈತಿ ಬ್ರೋ, ಚಪ್ಪಲಿ. ದೊಡ್ಡ ಸಾಧನೆ ಮಾಡಿದ್ರೆ ಹತ್ತಿದಂಗ ಹತ್ತಿದ ಬೋಳಿ ಮಗ.
ಮತ್ತೆ ವಾಪಸ್
ಇಲ್ಲ ಹಂಗೈತ್ಲೆ ದಾರ ಹೆಂಗ್ ಮಾಡಿ
ಏ ನಾವ್ ಹಿಂಗ, ನಾನು ಹಿಂಗ ಬಂದೀನಿ, ಅವ್ನು ಹಿಂಗ ಬರ್ತಾನ.
ಮತ್ತೆ ಕೇಳಿಕೆ ಚಪ್ಪಲಿ.
ಅದಕ್ಕಿಂತೆಲ್ಲ ಬಂದಲ್ಲಿ ಊಟಕ್ಕೆ ಬರ್ಬೇಕು. ಚೆನ್ನಾಗೈತೆ.
ಬಿಟ್ಟು ಅದು ಕೂಡ ಅದೇ ಬಿಟ್ಬಿಡು. ಹ್ಮ್ ಬಿಟ್ಬಿಡು.
ಏಯ್,
ಹೆಂಗ ಬರ್ತದ?
ಹಾ, ಹಂಗ ಬಂದು ಬಿಡು.
ಹಂಗ ಬಾಲೆ.
ಏ, ಅದನ್ನು ಕೂಡ ಹಂಗ ಬಿಟ್ಬಿಡ.
ಹೋಗಕ್ಕೆ.
ಕರಂದ್ರ ಬಿದ್ದು ಅಲ್ಲೇ ಎರಡು ಎರಡು ಚಪ್ಪಲಿ ಹೋಗಂತ.
ಲೇ ಚೋಳ, ಲೇ ಅಕ್ಕಿ ಇಲ್ಲಿ ಎಲ್ಲ ಮುಳ್ಳು ಇರ್ತಾವ, ಅಕ್ಕಿ ಹಂಗೈತೆ ಹಂಗ ಬಾಲಿ ಗುಂಡಿನ ಕಡೆಗೆ.
ಈ ಪರಿಸ್ಥಿತಿ.
ನಮ್ ಚಪ್ಪು ಅದ, ನಮ್ ಫ್ರೆಂಡ್ ಕೂಡ ಬರ್ಬಾರ್ದು.
ಇವನಲ್ಲಿ ನಮ್ಮ ಫ್ರೆಂಡ್ ಹೊಸ
ಸಾಧಿಸ್ಬಿಟ್ಟೆ.
ಚಪ್ಪಲ್ ಕೈಗೆ ಹಿಡ್ಕಂದು
ಬರ್ರ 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 ಬರ್ರ.
ಎಲ್ಲ ಬಿಟ್ಟೋಗಂದ ಅಷ್ಟೇ.
ಬಿಟ್ಟೋಕಿರಪ್ಪ ನೀವು, ಎತ್ತ ಬರ್ಲಿ. ಫ್ಯಾಕ್ಟ್ಸ್ ಇಡು. ಮುಂದ ಜಲ ಕಾಣುತ್ತಾ, ಜಲಪಾತ ಕಾಣುತ್ತಾ, ವಾಲ್ಕೆನೋ ಕೂಡ ಐತಿ, ಎಲ್ಲ ಐತಂತೆ.
ಸೂಪರ್ ಹೇಳಿ ಬಿಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಏ, ಎಲ್ಲಿಗೆ ಹೋಗ್ಬೇಕು ನೀನು?
ಮತ್ತೆ ನಡ್ರಿಲಿ.
ಸುಸ್ತಾಯ್ತಪ್ಪ.
ಎನರ್ಜಿ ತಂದು ನಾವು ಅಲ್ಲೇ ಕುಡಿದು ಬಂದಿವಿ ಎನರ್ಜಿ, ಅದಕ್ಕೆ ನಾನು ಇಷ್ಟೊತ್ತು ಬಂದೆ.
Please subscribe my YouTube channel. Car ಐತಿ.
ಇದು ಯಾವ ಊರು ಅಂತ ಕೇಳಂಬ್ರ. ಲೈಕ್ ಮಾಡಿ,
ಬೆಲ್ ಬಟನ್ ಸ್ಟ್ರಾಂಗ್ ಆಗಿ ಒತ್ತಿ.
ಏ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಸ್ಟ್ರಾಂಗ್ ಆಗಿ ಒತ್ತಿ. ಫೋನ್ ಹೊಡೆದ್ರೆ ಚಿಂತಿಲ್ಲ, ಒತ್ತಿರಿ.
ಸರಿ.